ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಬಾಂಧವ್ಯದ ಬಾನಾಡಿಗಳು ಭಾಗ ಮೂರು. ಚಿನ್ನು ಆಯ್ತಾ ಬಾ ಎಂದು ಅಡಿಗೆ ಮನೆಯಿಂದ ಅನ್ನಪೂರ್ಣ ಅವರು ಕೂಗಿದರು. ಹ್ಞೂ ಅಮ್ಮ ಬಂದೆ ಎಂದು ಉದ್ದನೆಯ ಕೂದಲನ್ನು ಒರೆಸಿಕೊಳ್ಳುತ್ತಾ ಹೊರಬಂದಳು. ಸುಂದರವಾದ ಲಂಗ ಬ್ಲೌಸ್ ತೊಟ್ಟು ಬಲಗೈಗೆ ಪ್ಲೈನ್ ನೀಲಿ ಬಣ್ಣದ ಗಾಜಿನ ಬಳೆಗಳನ್ನು ಅರ್ಧ ಡಜನ್ ಹಾಕಿಕೊಂಡು ಎಡಗೈಗೆ ವಾಚ್ ಕಟ್ಟಿಕೊಂಡು ಮುಖಕ್ಕೆ ಕ್ರೀಮ್ ಹಾಕಿ ಕಣ್ಣಿಗೆ ಕಾಜಲ್, ಹಣೆಗೆ ಒಂದು ಪುಟ್ಟದಾದ ಬಿಂದಿ ಇಟ್ಟಳು. ಇಷ್ಟೇ ಇವಳ ಅಲಂಕಾರ. ಪ್ಲೈನ್ ಗಾಜಿನ ಬಳೆಗಳು ಎಂದರೆ ಚಿನ್ನುವಿಗೆ ತುಂಬ ದಿನ ತುಂಬ ಇಷ್ಟ. ದಿನ ಒಂದೊಂದು ಕಲರ್ ಬಳೆಗಳನ್ನು ಹಾಕಿಕೊಂಡು ಹೋಗ್ತಾಳೆ. ನೋಡಲು ಅತಿ ಬೆಳ್ಳಗೆ ಅಲ್ಲದಿದ್ದರೂ ಸಾಧಾರಣವಾದ ಹೆಣ್ಗೆಂಪು ಬಣ್ಣ, ಆದರೆ ಅಸಾಧಾರಣ ಲಕ್ಷಣ. ಬಟ್ಟಲು ಕಣ್ಣು, ಶಂಖದಂತಹ ಕಿವಿ, ಸ್ಫಟಿಕದಂತಿರುವ ಉದ್ದನೆಯ ಮೂಗು, ದುಂಡು ಮುಖ, ಬಾಣದಂತಿರುವ ಹುಬ್ಬುಗಳು, ಮುಖದಲ್ಲಿ ಒಂದು ಕಲೆಯೂ ಇಲ್ಲದೆ ತುಂಬ ಸುಂದರವಾಗಿ ಕಾಣುತ್ತಾಳೆ. ಎಂಥವರನ್ನು ತನ್ನತ್ತ ಸೆಳೆದುಕೊಳ್ಳುವಂತಹ ರೂಪವಂತೆ. ಅಷ್ಟೇ ಅಲ್ಲ, ಗುಣವಂತೆ ಕೂಡ. ಹಿರಿಯರೆಂದರೆ ತುಂಬ ಗೌರವ. ಯಾರಿಗಾದರೂ ಸಹಾಯ ಬೇಕು ಅಂದರೆ ಮುಂದೆ ನಿಂತು ಸಹಾಯ ಮಾಡ್ತಾಳೆ. ಹಾಗೆ ಮಾತಿನ ಮಲ್ಲಿ ಕೂಡ. ಹರಳು ಹುರಿದ ಹಾಗೆ ಪಟಪಟನೆ ಮಾತನಾಡುತ್ತಾಳೆ. ಬಾಚಣಿಗೆ ಹಿಡಿದು ಅಮ್ಮ ಲೇಟಾಯ್ತು ಬಾಮ್ಮ ಬಸ್ಸು ಬರುತ್ತೆ ಎಂದು ಒಂದೇ ಸಮ ಕೂಗುತ್ತಿದ್ದಳು. ಲೇಟಾಗಿ ಎದ್ದು ಈಗ ಹೀಗಾಡ್ತೀಯ ಎನ್ನುತ್ತಾ ಕೊಡು ಎಂದು ಬಾಚಣಿಗೆ ತೆಗೆದುಕೊಂಡು ಇಷ್ಟು ದೊಡ್ಡವಳಾದರೂ ಇನ್ನೂ ತಲೆ ಬಾಚಲು ಬರುವುದಿಲ್ಲ ನಿನಗೆ ಎಂದು ಮಗಳಿಗೆ ತಲೆ ಬಾಚುತ್ತಾರೆ. ನಾನೇನು ಮಾಡಲಿ ಅಮ್ಮ, ತುಂಬ ಉದ್ದ ಕೂದಲು ಇದೆ, ಮತ್ತೆ ದಪ್ಪ ಅಲ್ವಾ, ಅದನ್ನು ಬಾಚುವಷ್ಟರಲ್ಲಿ ನನ್ನ ಕೈ ಸೋತೋಗುತ್ತೆ, ಅದಕ್ಕೆ ನೀನೇ ಬಾಚು ಎನ್ನುವುದು ಎಂದು ಅಳುವ ಮುಖ ಮಾಡಿ ಹೇಳುತ್ತಾಳೆ. ಇವಾಗೇನೋ ನಾನು ಬಾಚ್ತೀನಿ, ನೀನು ಮದುವೆ ಆದಮೇಲೆ ಏನು ಮಾಡ್ತೀಯಾ ಎಂದು ಅನ್ನಪೂರ್ಣ ಕೇಳಿದರೆ, ಹೌದಲ್ವ ಅಮ್ಮ, ಆವಾಗ ಏನು ಮಾಡುವುದು ಎಂದು ಯೋಚನೆ ಮಾಡುವ ರೀತಿ ಮಾಡುತ್ತಿದ್ದರೆ, ಬುರುಡೆ ಮಾಡಿಸ್ಕೊಂಡು ಬಿಡು, ಫಣಿಯಮ್ಮನ ಹಾಗೆ ಚೆನ್ನಾಗಿ ಕಾಣ್ತೀಯ ಎಂದು ಬಂದ ಧ್ವನಿಯ ಕಡೆ ತಿರುಗಿದರೆ ನಗುತ್ತಾ ನಿಂತಿದ್ದವನ ಕಡೆ ಕೋಪದಿಂದ ದುರುಗುಟ್ಟಿ ಲೋ ಲೋ ಏನೋ ಅಂದೆ ಮಾಡ್ತೀನಿ ಇರು ನಿಂಗೆ ಎಂದು ಹೇಳುತ್ತಾ ಜಡೆ ಎಣೆಯುತ್ತಿದ್ದ ಅಮ್ಮನನ್ನು ನೋಡಿ ಬಿಡಮ್ಮ, ಇವತ್ತು ಅವನಿಗೊಂದು ಗತಿ ಕಾಣಿಸುತ್ತೇನೆ ಎಂದು ಅಮ್ಮನಿಂದ ಬಿಡಿಸಿಕೊಂಡು ಏನೋ ಅಂದೆ ಎಂದು ಮಹಿತ್ನನ್ನು ಅಟ್ಟಿಸಿಕೊಂಡು ಓಡುತ್ತಾಳೆ. ಅವನು ಇವಳ ಕೈಗೆ ಸಿಗದೆ ಓಡಾಡಿಸುತ್ತಾನೆ. ಇವರ ಆಟವನ್ನು ನೋಡಿ ನಗುತ್ತಿದ್ದ ಅನ್ನಪೂರ್ಣ ಅವರು ಚಿನ್ನು ಟೈಮ್ ಆಯಿತು ಬಾ ಎಂದು ಅಲ್ಲೇ ಗಿಡದಲ್ಲಿ ಇದ್ದ ಗುಲಾಬಿಯನ್ನು ಕಿತ್ತು ಮಗಳಿಗೆ ಮುಡಿಸಿದರು. ಕೈಗಡಿಯಾರವನ್ನು ನೋಡಿದವಳೇ ಆಗಲೇ ಎಂಟು ಮೂವತ್ತು ಆಯ್ತಾ? ಚಿನ್ನು ಒಳಗೆ ಹೋಗಿ ಬ್ಯಾಗನ್ನು ಹಿಡಿದು ಕೈಯಲ್ಲಿ ಅಮ್ಮ ಕೊಟ್ಟ ತಟ್ಟೆ ಹಿಡಿದು ಹೊರಬಂದವಳು ಬಿಸಿ ಬಿಸಿ ಇರುವ ಅನ್ನ ಸಾಂಬಾರನ್ನು ಬಾಯಲ್ಲಿ ಉಫ್ ಎಂದು ಊದಿಕೊಂಡು ತಿನ್ನುತ್ತಿದ್ದಳು. ಅಲ್ಲಿಗೆ ಬಂದ ಮಹಿತ್ ಚಿನ್ನು ಇವತ್ತು ಏನು ತಿಂಡಿ, ಹೊಟ್ಟೆ ಬೇರೆ ತಾಳ ಹಾಕ್ತಿದೆ ಎಂದು ಹೇಳುತ್ತಾನೆ.
ಅವನ ಮುಖ ನೋಡಿದವಳು ತಿಂಡಿ ಗಿಂಡಿ ಏನೂ ಇಲ್ಲ, ಅನ್ನ ಸಾಂಬಾರ್ ಇವತ್ತು, ಬಾ ಊಟ ಮಾಡು ಎಂದು ಕರೆದು ಅವನನ್ನು ಜಗ್ತಿ ಮೇಲೆ ಕೂರಿಸಿ ಇವಳು ನಿಂತೇ ಅವನಿಗೂ ಸ್ವಲ್ಪ ಊಟ ಮಾಡಿಸಿ ಇವಳೂ ಸ್ವಲ್ಪ ತಿನ್ನುತ್ತಾಳೆ. ತಟ್ಟೆ ಖಾಲಿಯಾಗಿದ್ದನ್ನು ನೋಡಿದ ಅನ್ನಪೂರ್ಣ ಅವರು ಒಳಹೋಗಿ ಇನ್ನೊಂದು ತಟ್ಟೆಗೆ ಅನ್ನ ಸಾಂಬಾರ್ ಹಾಕಿಕೊಂಡು ಬರುತ್ತಾರೆ. ಚಿನ್ನು ಅಷ್ಟರಲ್ಲಾಗಲೇ ಕೈ ತೊಳೆದು ಅಪ್ಪನ ಹೆಗಲ ಮೇಲೆ ಇದ್ದ ಟವಲ್ನಿಂದ ಕೈ ಒರೆಸಿ ನೀರು ಕುಡಿಯುತ್ತಾಳೆ. ಅಮ್ಮ ತಟ್ಟೆ ತಂದಿದ್ದನ್ನು ನೋಡಿ ಅಮ್ಮ ನನಗೆ ಸಾಕು, ಅವನಿಗೆ ಕೊಡು ಎಂದು ಮಹಿತ್ನನ್ನು ನೋಡುತ್ತಾಳೆ. ದೊಡ್ಡಮ್ಮ ನಾನು ಕೈ ತೊಳೆದಿಲ್ಲ, ಮನೆಗೆ ಹೋಗ್ತೀನಿ, ಅಲ್ಲೂ ಅಮ್ಮ ಮಾಡಿದ್ದಾರೆ ಎಂದು ಎದ್ದು ಹೊರಟವನನ್ನು ತಡೆದು ಲೋ ಕೊಳಕ, ಬಾಯಿಯನ್ನು ತೊಳೆದಿದ್ದೋ ಇಲ್ವೋ ಹಾಗೆ ತಿಂದುಬಿಟ್ಯಾ ಎಂದು ನಗುತ್ತಾ ಕೇಳುತ್ತಾಳೆ ಚಿನ್ನು. ಲೇ, ಬೆಳಿಗ್ಗೆನೇ ಮುಖ ತೊಳ್ಕೊಂಡು ಹೊಲದತ್ರಕ್ಕೆ ಹೋಗಿದ್ದೆ ಗೊತ್ತಾ ಎಂದು ಮುಖ ಊದಿಸಿ ಹೇಳುತ್ತಾನೆ. ಇವರ ಮಾತು ಸಾಗುವಾಗಲೇ ಅನ್ನಪೂರ್ಣ ಅವರು ಒಳಗೆ ಹೋಗಿ ಒಂದು ಚಮಚ ತಂದು ಮಹಿತ್ ಕೈಗೆ ಕೊಡುತ್ತಾರೆ ಊಟ ಮಾಡು ಎಂದು. ಮನೆಯ ಮುಂದೆ ರಸ್ತೆ ಇರುವುದರಿಂದ ಬಸ್ಸು ಬರುವುದು ಗೊತ್ತಾಗ್ತಿತ್ತು. ಆದರೆ ಬಸ್ ಸ್ಟ್ಯಾಂಡಿಗೆ ಸ್ವಲ್ಪವೇ ದೂರ ಹೋಗಬೇಕಿತ್ತು ಅಷ್ಟೇ. ಅಷ್ಟರಲ್ಲಿ ಬಸ್ ಬರುವ ಸದ್ದಾಗಿ ಬಾಗಿಲ ಮುಂದೆ ಇದ್ದ ಸ್ಲಿಪ್ಪರ್ ಹಾಕಿಕೊಂಡು ಅಪ್ಪ ಅಮ್ಮ ಬರ್ತೀನಿ ಎನ್ನುವ ಓಡುವ ನಡಿಗೆಯಲ್ಲಿ ಓಡುವವಳನ್ನು ನೋಡಿ ಅನ್ನಪೂರ್ಣ ಅವರು ನಿಧಾನ ಚಿನ್ನು, ಎಷ್ಟು ಹೇಳಿದರೂ ಕೇಳಲ್ಲ ನೀನು, ಹಾಳಾದ್ ಎತ್ತರದ ಚಪ್ಪಲಿ ತಗೋತೀಯ, ಕಾಲು ಒಳ್ಳಿದ್ರೆ ಏನು ಮಾಡೋದು ಎಂದು ಕೂಗುತ್ತಾರೆ. ದೊಡ್ಡಮ್ಮ ನೀನ್ಯಾಕೆ ಭಯಪಡ್ತೀಯ, ಅವಳಿಗೆ ಅಭ್ಯಾಸ ಇದೆ ಸುಮ್ನಿರು, ಅವಳು ಹೊಸದಾಗಿ ಹೀಲ್ಡ್ ಚಪ್ಪಲಿ ಹಾಕ್ತಾವಳ, ಅವಳು ತುಂಬಾ ವರ್ಷದಿಂದ ಹಾಕ್ತಾಳೆ ಎಂದು ಮಹಿತ್ ಹೇಳಿದ. ನಿನಗೇನು ಗೊತ್ತು, ಎತ್ತರದ ಚಪ್ಪಲಿ ಹಾಕೊಂಡು ಅವಳೇನೋ ನಡೀತಾಳೆ, ನನಗೆ ಇಲ್ಲಿ ಭಯವಾಗುತ್ತದೆ. ಏನ್ ದೊಡ್ಡಮ್ಮ ನೀನು, ನೀನೇ ಹೀಲ್ಡ್ ಹಾಕೊಂಡು ನಡೀತಿದ್ದೀಯಾ ಎನ್ನುವ ಹಾಗೆ ಆಡ್ತೀಯ, ಅವಳಿಗೆ ಗೊತ್ತು ಸುಮ್ನಿರು ಎಂದು ಮಹಿತ್ ಹೇಳಿದರೆ, ಏನು ನಿನ್ನ ದೊಡ್ಡಮ್ಮ ಎತ್ತರದ ಚಪ್ಪಲಿ ಹಾಕುವುದಾ, ಹಾಗೆ ಏನಾದರೂ ಆದರೆ ಅವಳನ್ನು ಹಿಡಿದು ನಡೆಸಲು ಇಬ್ಬರು ಬೇಕು ಎಂದು ಜೋರಾಗಿ ನಗುತ್ತಾರೆ ಧರ್ಮೇಗೌಡರು. ಮಹಿತ್ ಕೂಡ ಧರ್ಮೇಗೌಡರ ಜೊತೆ ಸೇರಿ ಜೋರಾಗಿ ನಗುತ್ತಾನೆ. ಹೋಗಿ, ನಿಮಗೆ ಯಾವಾಗಲೂ ತಮಾಷೆ ಎಂದು ಹುಸಿಮುನಿಸಿನಿಂದ ಒಳಗೆ ಹೋಗುತ್ತಾರೆ ಅನ್ನಪೂರ್ಣ ಅವರು. ಮಹಿತ್ ಧರ್ಮೇಗೌಡರ ತಮ್ಮ ಚಂದ್ರೇಗೌಡರ ಮಗ. ಚಿನ್ನುವಿಗೆ ಚಿಕ್ಕಪ್ಪನ ಮಗ. ಇಬ್ಬರೂ ಒಂದೇ ವಯಸ್ಸಿನವರು. ಚಿನ್ನುವಿಗೆ ಒಬ್ಬ ಒಳ್ಳೆಯ ಗೆಳೆಯ. ಅಕ್ಕಪಕ್ಕದ ಮನೆಯಲ್ಲಿ ಅವರಿಬ್ಬರ ವಯಸ್ಸಿನವರು ಯಾರೂ ಇಲ್ಲದೆ ಇರುವ ಕಾರಣ ಚಿನ್ನು ಮಹಿತ್ ಇಬ್ಬರೇ ಆಟವಾಡುತ್ತಿದ್ದರು. ತೆಂಗಿನ ಗರಿಯಲ್ಲಿ ಬ್ಯಾಟ್ ಮಾಡಿಕೊಂಡು ಒಂದು ಉದ್ದನೆಯ ಕಲ್ಲು ಕಟ್ಟಿಕೊಂಡು ಇಬ್ಬರೇ ಕ್ರಿಕೆಟ್ ಆಡುತ್ತಿದ್ದರು. ಆ ತೆಂಗಿನ ಗರಿಯೇ ಬ್ಯಾಟ್, ಉದ್ದನೆಯ ಕಲ್ಲೇ ವಿಕೆಟ್ ಇವರಿಗೆ. ಒಬ್ಬರು ಬ್ಯಾಟಿಂಗ್ ಮಾಡಿದರೆ ಇನ್ನೊಬ್ಬರು ಬೌಲಿಂಗ್ ಮಾಡುತ್ತಿದ್ದರು. ಕೀಪರ್ ಸಹ ಅವರಿಬ್ಬರೇ. ಚಿನ್ನು ಮಹಿತ್ ಜೊತೆ ಸೇರಿ ಗಿಲ್ಲಿದಾಂಡ್, ಲಗೋರಿ, ಕ್ರಿಕೆಟ್ ಹೀಗೆ ಬರೀ ಹುಡುಗರ ಆಟವನ್ನೇ ಆಡುತ್ತಿದ್ದರು. ಮೊದಲಿನಿಂದಲೂ ಚಿನ್ನುಗೆ ಮಹಿತ್ ಎಂದರೆ ತುಂಬಾ ಇಷ್ಟ. ಏಳನೇ ತರಗತಿಯವರೆಗೂ ಅವನ ಜೊತೆಯಲ್ಲಿಯೇ ಸ್ಕೂಲಿಗೆ ಹೋಗುತ್ತಿದ್ದಳು. ಚಿನ್ನು ಓದಿನಲ್ಲಿ ತುಂಬಾ ಬುದ್ಧಿವಂತೆ. ಆದರೆ ಮಹಿತ್ಗೆ ಮಾತ್ರ ವಿದ್ಯೆ ಹತ್ತಲಿಲ್ಲ. ಆದ್ರೂ ಹೇಗೋ ಕಷ್ಟಪಟ್ಟು ಏಳನೇ ತರಗತಿ ಪಾಸ್ ಮಾಡಿದ. ಇಬ್ಬರೂ ಹೈಸ್ಕೂಲ್ಗೆ ಪಕ್ಕದ ಊರಿಗೆ ಹೋಗಬೇಕಿತ್ತು. ಆದರೆ ಚಿನ್ನು ಗರ್ಲ್ಸ್ ಹೈಸ್ಕೂಲ್ಗೆ ಸೇರಿಕೊಂಡರೆ ಮಹಿತ್ ಬಾಯ್ಸ್ ಹೈಸ್ಕೂಲ್ಗೆ ಸೇರಿಕೊಂಡ. ಮಹಿತ್ ಮಾತ್ರ ತುಂಬಾ ಬೇಸರ ಚಿನ್ನು ಜೊತೆಯಲ್ಲಿಲ್ಲವಲ್ಲ ಎಂದು.
ಮಹಿತ್ ಅಪ್ಪ ಅಮ್ಮ ಮಾತ್ರ ಇರುವ ಒಬ್ಬ ಮಗನನ್ನು ಚೆನ್ನಾಗಿ ಓದಿಸಬೇಕೆಂದು ತುಂಬಾ ಪ್ರಯತ್ನ ಪಡುತ್ತಿದ್ದರು. ಆದರೆ ಅವನಿಗೇಕೋ ಸರಸ್ವತಿ ಒಲಿಯಲಿಲ್ಲ. ಹತ್ತನೇ ತರಗತಿಯಲ್ಲಿ ಫೇಲಾದ, ಮತ್ತೆ ಪ್ರಯತ್ನ ಪಡು ಎಂದು ಚಿನ್ನು ಮತ್ತೆ ಅವರ ಅಪ್ಪ ಅಮ್ಮ ಎಷ್ಟು ಹೇಳಿದರೂ ಕೇಳದೆ ಹೊಲದ ಕೆಲಸಕ್ಕೆ ನಿಂತ. ಜಮೀನು ಕೆಲಸವನ್ನು ಕೂಡ ಅಷ್ಟೇ ಶ್ರದ್ಧೆಯಿಂದ ಮಾಡುತ್ತಾನೆ. ಹೀಗೆ ಬಿಡುವಿನ ಸಮಯದಲ್ಲಿ ಚಿನ್ನುವಿನ ಜೊತೆ ಹರಟೆ ಹೊಡೆಯುವುದು, ಅವಳ ಕಾಲು ಎಳೆಯುವುದು, ಅವರ ಮನೆಯಲ್ಲಿ ಊಟ ಮಾಡುವುದು ಹೀಗೆ ಮಾಡುತ್ತಾನೆ. ಚಿನ್ನುವಿನ ಅಪ್ಪ ಅಮ್ಮನಿಗೂ ಕೂಡ ಮಹಿತ್ ಎಂದರೆ ತುಂಬಾ ಇಷ್ಟ. ಚಿನ್ನುವಿಗೆ ಇವಾಗ ಹತ್ತೊಂಬತ್ತು ವರ್ಷ ವಯಸ್ಸು. ಪಕ್ಕದ ಊರಿನಲ್ಲಿ ಬಿ ಎ ಓದುತ್ತಿದ್ದಾಳೆ. ಇತ್ತ ಕಾಂತರಾಜ್ ಅವರ ಬೆದರಿಕೆಯಿಂದ ಕಾವೇರಿ ಸುಮ್ಮನಾಗಿದ್ದರು. ಕಾಂತರಾಜ್ ಅವರೊಡನೆ ಮಾತನಾಡುತ್ತಿರಲಿಲ್ಲ. ಯಾವಾಗಲೂ ಮೌನವಾಗಿ ಇರುತ್ತಿದ್ದರು. ತಾನಾಯ್ತು ತನ್ನ ಮಗನ ಮಗ ಆಯ್ತು ಎಂದು ಇರುತ್ತಿದ್ದರು. ಒಂದು ದಿನ ಇದ್ದಕ್ಕಿದ್ದ ಹಾಗೆ ಕಾವೇರಿ ಅವರಿಗೆ ಎದೆ ನೋವು ಕಾಣಿಸಿಕೊಂಡಿತ್ತು. ತಕ್ಷಣ ಕಾಂತರಾಜ್ ಅವರು ಕಾವೇರಿ ಅವರನ್ನು ಹತ್ತಿರದ ಹಾಸ್ಪಿಟಲ್ಗೆ ಸೇರಿಸಿದರು. ವೈದ್ಯರು ಅದೆಷ್ಟೇ ಪ್ರಯತ್ನ ಪಟ್ಟರೂ ಕಾವೇರಿ ಅವರನ್ನು ಉಳಿಸಿಕೊಳ್ಳಲು ಆಗಲಿಲ್ಲ. ಕಾಂತರಾಜ್ ಅವರಿಗೆ ಈ ಸುದ್ದಿಯನ್ನು ಅರಗಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಏಕೆಂದರೆ ಎಷ್ಟೇ ಆದರೂ ತಾಳಿ ಕಟ್ಟಿದ ಹೆಂಡತಿಯಲ್ಲವೇ. ಇತ್ತ ಜಯರಾಜ್ ಪರಿಸ್ಥಿತಿಯನ್ನು ನೋಡಲಾಗುತ್ತಿರಲಿಲ್ಲ. ಆಗಲೇ ಜಯರಾಜ್ಗೆ ಹದಿನೆಂಟು ವರ್ಷ ವಯಸ್ಸಾಗಿತ್ತು. ತನ್ನ ತಾಯಿಯ ನೋವು ಎಡೆಬಿಡದೆ ಕಾಡುತ್ತಿತ್ತು. ಶಾಂತಾ ಅವರನ್ನು ಆ ಮನೆಗೆ, ಕಾವೇರಿ ಮನೆ, ಹೋಗೋಣ ಬಾ ಎಂದು ಕಾಂತರಾಜ್ ಅವರು ಎಷ್ಟೇ ಒತ್ತಾಯ ಮಾಡಿದರೂ ಕೇಳಲಿಲ್ಲ. ಇಲ್ಲ, ನಾನು ಬರುವುದಿಲ್ಲ, ನನ್ನ ಕೊನೆ ಉಸಿರಿರುವ ತನಕ ನಾನು ಇಲ್ಲೇ ಇರುತ್ತೇನೆ ಎಂದು ಮತ್ತು ಜಯರಾಜ್ನನ್ನು ಇಲ್ಲಿಗೆ ಕರೆದುಕೊಂಡು ಬನ್ನಿ ಎಂದು ಹೇಳುತ್ತಿದ್ದರು. ಆದರೆ ಜಯರಾಜ್ ಮಾತ್ರ ನಾನು ಯಾವುದೇ ಕಾರಣಕ್ಕೂ ಅಲ್ಲಿಗೆ ಬರುವುದಿಲ್ಲ ಎಂದು ಹಠ ಹಿಡಿದು ಕುಳಿತಿದ್ದ. ಜಯರಾಜ್ ಪಿಯುಸಿ ಮುಗಿದ ಕಾರಣ ನಾನು ಎಲ್ ಎಲ್ ಬಿ ಮಾಡುತ್ತೇನೆ ಎಂದು ಹಾಸ್ಟೆಲ್ನಲ್ಲಿ ಇರುತ್ತೇನೆ ಎಂದು ಹೇಳಿ ಹೊರಟು ಹೋದ. ಆದರೂ ಪ್ರಯತ್ನ ಬಿಡದ ಕಾಂತರಾಜ್ ಅವರು ಜಯರಾಜ್ನನ್ನು ವಾರಕ್ಕೆ ಒಮ್ಮೆಯಾದರೂ ಬಾ ಇಲ್ಲಿಗೆ ಎಂದು ಹೇಳಿ ಮನವೊಲಿಸಿದರು. ರಜೆ ಇದ್ದಾಗ ವಾರಕ್ಕೆ ಒಂದು ಬಾರಿ ಶಾಂತಾ ಅವರ ಮನೆಗೆ ಜಯರಾಜ್ ಬರುತ್ತಿದ್ದನು. ಶಾಂತಾ ಅವರು ಮಾತ್ರ ಅವನನ್ನು ತುಂಬಾ ಪ್ರೀತಿಯಿಂದ ಮಾತನಾಡಿಸುತ್ತಿದ್ದರು ಮತ್ತು ನೋಡಿಕೊಳ್ಳುತ್ತಿದ್ದರು. ಕಿರಣ್ ರಾಜ್ ನನ್ನು ಹೇಗೆ ನೋಡಿಕೊಳ್ಳುತ್ತಿದ್ದರೋ ಅದೇ ರೀತಿ ಜಯರಾಜ್ ನನ್ನು ಕೂಡ ನೋಡಿಕೊಳ್ಳುತ್ತಿದ್ದರು. ಆದರೆ ಜಯರಾಜ್ ಮಾತ್ರ ಶಾಂತಾ ಅವರನ್ನು ಮಾತನಾಡಿಸುತ್ತಿರಲಿಲ್ಲ. ಇದರಿಂದ ಶಾಂತಾ ಅವರಿಗೆ ಬೇಸರವಾದರೂ ಹೇಳಿಕೊಳ್ಳುತ್ತಿರಲಿಲ್ಲ. ಜಯರಾಜ್ಗಿನ್ನ ಕಿರಣ್ ರಾಜ್ ಹತ್ತು ವರ್ಷ ಚಿಕ್ಕವನು. ಕಿರಣ್ ರಾಜ್ ಅಣ್ಣ ಎಂದು ಪ್ರೀತಿಯಿಂದ ಮಾತನಾಡಿಸಲು ಹೋದರೆ ಜಯರಾಜ್ ಅವನನ್ನು ಸಹ ಸರಿಯಾಗಿ ಮಾತನಾಡಿಸುತ್ತಿರಲಿಲ್ಲ. ಮನಸ್ಸಿನಲ್ಲಿ ಮಾತನಾಡಿಸಬೇಕು ಎಂದು ತಿಳಿದರೂ ಯಾಕೋ ಅವರ ಅಹಂ ಅಡ್ಡ ಬರುತ್ತಿತ್ತೇನೋ ಗೊತ್ತಿಲ್ಲ. ಹೀಗೆ ಖುಷಿಯಾದ ಸಂಸಾರದಲ್ಲಿ ಕಾಂತರಾಜ್ ಅವರ ಬಾಳಿನಲ್ಲಿ ವಿಧಿ ಮತ್ತೊಮ್ಮೆ ಆಟವಾಡಲು ಸಜ್ಜಾಗಿತ್ತು. ಮನೆಯ ಹಿಂದೆ ಒಂದು ಸಣ್ಣ ಕೈತೋಟದಲ್ಲಿ ಶಾಂತಾ ಅವರು ಕೆಲಸ ಮಾಡುತ್ತಿರುವಾಗ ಹಾವು ಕಚ್ಚುತ್ತದೆ. ಹೆಚ್ಚು ವಿಷಕಾ ವಿಷಕಾರಿಕ ಹಾವು ಆದ್ದರಿಂದ ಶಾಂತಾ ಅವರು ಕೂಡ ಬದುಕುವುದಿಲ್ಲ. ಕಾವೇರಿ ಅವರು ಸತ್ತ ಎರಡು ವರ್ಷಕ್ಕೆ ಶಾಂತಾ ಅವರು ಕೂಡ ಕೊನೆಯುಸಿರು ಎಳೆಯುತ್ತಾರೆ. ಎರಡು ಮಕ್ಕಳ ಜೊತೆ ಕಾಂತರಾಜ್ ಅವರು ಕೂಡ ಇವಾಗ ಯಾರೂ ಇಲ್ಲದ ಅನಾಥರಾಗುತ್ತಾರೆ.
ಜಯರಾಜ್ ಹಾಸ್ಟೆಲ್ನಲ್ಲಿ ಇದ್ದರೆ ಕಿರಣ್ ರಾಜ್ ಅವರ ಅಜ್ಜಿಯಾದ ನಿಂಗಮ್ಮ ಅವರ ಹತ್ತಿರ ಬೆಳೆಯುತ್ತಾನೆ. ಕಾಂತರಾಜ್ಗೆ ದಿನೇ ದಿನೇ ರಾಜಕೀಯದ ಮೇಲೆ ಆಸಕ್ತಿ ಇಲ್ಲದಂತೆ ಆಗುತ್ತದೆ. ಅವರು ರಾಜಕೀಯದಿಂದ ದೂರವೇ ಉಳಿಯುತ್ತಾರೆ. ಜೀವನದಲ್ಲಿ ಬರೀ ನೋವುಗಳನ್ನೇ ಕಂಡ ಕಾಂತರಾಜ್ ಅವರಿಗೆ ಇತ್ತೀಚೆಗೆ ನೆಮ್ಮದಿಯೇ ಇಲ್ಲದಂತೆ ಆಗುತ್ತದೆ. ಕಿರಣ್ ರಾಜ್ ಅನ್ನು ಅವರ ಅಜ್ಜಿಯ ಮನೆಗೆ ಹೋಗಿ ದಿನಕ್ಕೆ ಒಂದು ಬಾರಿಯಾದರೂ ಮಾತನಾಡಿಸಿಕೊಂಡು ಅವನ ಜೊತೆ ಆಟ ಆಡಿಕೊಂಡು ಬರುತ್ತಿದ್ದರು. ಆದರೆ ಕಾಂತರಾಜ್ ಅವರಿಗೆ ಒಂದಿಲ್ಲೊಂದು ಆರೋಗ್ಯದ ಸಮಸ್ಯೆ ಕಾಡಲು ಶುರುವಾದವು. ನಾನು ನನ್ನ ಮಕ್ಕಳಿಗೋಸ್ಕರವಾದರೂ ಬದುಕಬೇಕು ಎಂಬ ಕಾಂತರಾಜ್ ಅವರ ಆಸೆಗೆ ತಣ್ಣೀರು ಎರಚುವಂತಹ ಕಾಯಿಲೆಗಳು. ಕೊನೆಗೆ ಅವರೂ ಕೂಡ ಒಂದಿಲ್ಲೊಂದು ಆಸ್ಪತ್ರೆಯಲ್ಲಿ ಒಂದು ದಿನ ಆಸ್ಪತ್ರೆಯಲ್ಲಿ ನಿಧನರಾದರು. ಮುಂದುವರೆಯುವುದು.